ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋದಲ್ಲಿ ನಾವು ದಶಾಭುಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ದಶ ಎಲ್ಲರೂ ಕೇಳಿರ್ತೀರಾ ದಶೆಗಳ ಬಗ್ಗೆ. ಸೊ ಈ dasha bhukti ಅಂದರೆ ಏನು? ಯಾವುದೇ ಒಬ್ಬ ವ್ಯಕ್ತಿ ಅವನು ಹುಟ್ಟಿನಿಂದ ಅಂತ್ಯದವರೆಗೆ ಆತನ ಜೀವನದಲ್ಲಿ ನಡೆಯುವ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಘಟನೆಗಳ ಮೇಲೆ ಗ್ರಹಗಳು ಪ್ರಭಾವವನ್ನು ಬೀರ್ತಾ ಇರ್ತವೆ. ಸೊ ಇಂಥ ಗ್ರಹಗಳ ಪ್ರಭಾವದ ಬಗ್ಗೆ ತಿಳಿಸ್ಕೊಡುವಂಥದ್ದೇ ಈ dasha bhukti. ಈ ದಶಾಭುಕ್ತಿಗಳ ಬಗ್ಗೆ ಯಾಕಪ್ಪ ತಿಳ್ಕೋಬೇಕು ಅಂತ ಹೇಳಿದ್ರೆ, ನೀವೆಲ್ಲ ಗಮನಿಸಿರ್ತೀರ, ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕೆಲಸದ ಮೇಲೆ ಕಡಿಮೆ ಎಫರ್ಟ್ ಹಾಕಿದ್ರೂ ಸಾಕು, ನಿಮಗೆ ಸಕ್ಸಸ್ ಅನ್ನೋದು ಹುಡ್ಕೊಂಡು ಬರ್ತಾ ಇರುತ್ತೆ. ಅಂದರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿ ನಿಮ್ಮ ಜೀವನ ಸಾಗ್ತಾ ಇರುತ್ತೆ ಕೆಲವೊಂದು ವರ್ಷ ಅಷ್ಟು ವರ್ಷಗಳ ಕಾಲ. ಮತ್ತೆ ಒಂದಷ್ಟು ವರ್ಷಗಳ ಕಾಲ ನೀವು ಆ ಕೆಲಸದ ಮೇಲೆ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು, ಎಷ್ಟೇ ಎಫರ್ಟ್ ಹಾಕಿದ್ರು ನಿಮಗೆ ಅದರಲ್ಲಿ ಸಕ್ಸಸ್ ಕಾಣೋಕ್ಕಾಗಲ್ಲ, ಫೇಲ್ಯೂರೇ ಹೆಚ್ಚಾಗ್ತಾ ಇರುತ್ತೆ. ಅಂದರೆ ಜೀವನನೇ ಒಂದು ರೀತಿ ಕಬ್ಬಿಣದ ಕಡಲೆ ಅನ್ನೋ ರೀತಿ ಭಾಸ ಆಗತ್ತೆ. ಸೊ ಈ ಥರ ಇದ್ದಾಗ ನೀವು ಈ ದಶಾಭುಕ್ತಿಗಳ ಬಗ್ಗೆ ತಿಳ್ಕೊಂಡಿದ್ರೆ ನಿಮಗೆ ಯಾಕೆ ಈ ಥರ ಫೇಲ್ಯೂರ್ ಆಗ್ತಾ ಇದೆ ಅಥವಾ ಸಕ್ಸಸ್ ಆಗ್ತಾ ಇದೆ ಈ ಥರ ಅಂತ ಹೇಳಿ ತಿಳ್ಕೊಂಡಿದ್ದಾಗ, ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದ್ದಾಗ ಅದಕ್ಕೆ ಸಂಬಂಧಪಟ್ಟಂತ ಯಾವ deshe ನಡೀತಾ ಇದೆ ಅಂತ ತಿಳ್ಕೊಂಡು ಆ ಗ್ರಹಕ್ಕೆ ನೀವು ಪರಿಹಾರವನ್ನ ಮಾಡ್ಕೊಳ್ಳೋದಕ್ಕೆ ಈ ಒಂದು dasha bhukti ನಮಗೆ ತುಂಬಾ ಸಹಾಯ ಆಗತ್ತೆ. ಈ ದಶಾಭುಕ್ತಿಯನ್ನ ನಮ್ಮ ಋಷಿಮುನಿಗಳು ಒಂಬತ್ತು ಗ್ರಹಗಳಿಗೂ ಸಹ ಡಿವೈಡ್ ಮಾಡಿ ಒಟ್ಟು ನೂರ ಇಪ್ಪತ್ತು ವರ್ಷಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೂರ ಇಪ್ಪತ್ತು ವರ್ಷಗಳು ಯಾಕೆ ಅಂತ ಹೇಳಿದ್ರೆ, ಅವಾಗಿನ ಕಾಲದಲ್ಲೆಲ್ಲ ಒಬ್ಬ ವ್ಯಕ್ತಿಯ ಜೀವಿತಾವಧಿ ನೂರ ಇಪ್ಪತ್ತು ವರ್ಷ ಅಂತ ಹೇಳಿ ಇತ್ತು. ಅವಾಗಿನ ಒಂದು ಜೀವನ ಶೈಲಿ, ಅವರ ಆಹಾರ ಪದ್ಧತಿಯಿಂದಾಗಿ ಅವರು ಹೆಚ್ಚು ವರ್ಷಗಳ ಕಾಲ ಬದುಕಿರ್ತಾ ಇದ್ರು. ಆ ಎಲ್ಲ ಅವರ ಒಂದು ಅನುಭವಗಳನ್ನೆಲ್ಲ ನಮ್ಮ ಋಷಿಮುನಿಗಳು ಗಮನಿಸಿ ಅವರ ಒಂದು ದಿವ್ಯ ಶಕ್ತಿಯಿಂದಾಗಿ ನಮಗೆ ಈ ದಶಭುಕ್ತಿಯ ಮಾಹಿತಿಯನ್ನ ನಮಗೆ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಯಾವ್ಯಾವ ಗ್ರಹಗಳಿಗೆ ಎಷ್ಟೆಷ್ಟು ವರ್ಷಗಳ deshe ನಮ್ಮ ಒಂದು ಲೈಫಲ್ಲಿ ನಡೀತಾ ಇರುತ್ತೆ ಮತ್ತೆ ಅದು ಯಾವ ರೀತಿ ನಮಗೆ ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಒಂದು ಜಾತಕದಲ್ಲಿ ರವಿ deshe ಆರು ವರ್ಷ ಇರುತ್ತೆ, ಚಂದ್ರ deshe ಹತ್ತು ವರ್ಷಗಳ ಕಾಲ, ಕುಜ deshe ಏಳು ವರ್ಷ, ರಾಹು deshe ಹದಿನೆಂಟು ವರ್ಷ, ಗುರು deshe ಹದಿನಾರು ವರ್ಷಗಳು.
ಶನಿ deshe ಹತ್ತೊಂಬತ್ತು ವರ್ಷ, ಬುಧ deshe ಹದಿನೇಳು ವರ್ಷ, ಕೇತು deshe ಏಳು ವರ್ಷ, ಶುಕ್ರ deshe ಇಪ್ಪತ್ತು ವರ್ಷ. ಹೀಗೆ ಒಂಬತ್ತು ಗ್ರಹಗಳಿಂದ ಡಿವೈಡ್ ಮಾಡಿ ಒಟ್ಟಾಗಿ ನೂರ ಇಪ್ಪತ್ತು ವರ್ಷಗಳನ್ನು ದಶಾವರ್ಷ ಅಂತ ಹೇಳಿ ನಮ್ಮ ಋಷಿಮುನಿಗಳು ತಿಳಿಸಿಕೊಟ್ಟಿದ್ದಾರೆ. ನೆಕ್ಸ್ಟು ಯಾವ್ಯಾವ ಸನ್ನಿವೇಶಗಳಲ್ಲಿ ಯಾವ ಗ್ರಹಗಳ ದಶೆ ನಡೀತಿದ್ದಾಗ ಯಾವ ರೀತಿ ಪ್ರಭಾವ ನಮಗೆ ಆಗ್ತಾ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ಗ್ರಹ ದಶೆ ಬಂದಾಗ ಆ ಗ್ರಹಗಳ ಸ್ಥಾನ ನಿಮ್ಮ ಜಾತಕದಲ್ಲಿ ಹೇಗಿರುತ್ತೋ, ಅಂದರೆ ಅದು ಶುಭ ಸ್ಥಾನದಲ್ಲಿದ್ದು ಶುಭ ಗ್ರಹಗಳ ದೃಷ್ಟಿ ಹೊಂದಿದ್ದು ಮತ್ತು ಸ್ವಂತ ಕ್ಷೇತ್ರ, ಉಚ್ಚ ಕ್ಷೇತ್ರ, ಮಿತ್ರಕ್ಷೇತ್ರಗಳಲ್ಲಿ ಇದ್ದಾಗ ಶುಭ ಫಲಗಳನ್ನು ಕೊಡುತ್ತೆ. ಅದೇ ಅದು ಅಶುಭ ಗ್ರಹಗಳ ದೃಷ್ಟಿ ಮತ್ತು ಶತ್ರುಸ್ಥಾನಗಳಲ್ಲಿ ಇದ್ದಾಗ ಅದು ನಿಮಗೆ ನೆಗೆಟಿವ್ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಅದು ಇವಾಗ ಉದಾಹರಣೆಯೊಂದಿಗೆ ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಲಗ್ನಾಧಿಪತಿಯ ದಶೆ ನಡೀತಿದ್ದಾಗ, ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಇದೆ ಲಗ್ನ, ಮೇಷ ಲಗ್ನ ಇದೆ. ಮೇಷ ಲಗ್ನಾಧಿಪತಿ ಕುಜ. ಸೊ ಅಲ್ಲಿ ಕುಜ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾಗ, ಸ್ಟ್ರಾಂಗ್ ಇದ್ದಾಗ ಕುಜ ದಶೆಯಲ್ಲಿ ನಿಮಗೆ ಆರೋಗ್ಯ ವೃದ್ಧಿ ಆಗತ್ತೆ, ಒಂದು ಸಮಾಜದಲ್ಲಿ ಗೌರವ ಕೀರ್ತಿ ಹೆಚ್ಚಾಗತ್ತೆ, ನಿಮಗೆ ಏನು ಬೇಕಾದರೂ ಸಾಧಿಸಬಹುದು ಅನ್ನೋ ಒಂದು ಆತ್ಮಬಲ ಜಾಸ್ತಿ ಇರತ್ತೆ. ಅದೇ ನಿಮ್ಮ ಜಾತಕದಲ್ಲಿ ಕುಜಗ್ರಹ ಬಲಹೀನ ಆಗಿದ್ದರೆ ನಿಮಗೆ ಸಾಕಷ್ಟು ಫಿಸಿಕಲ್ ಹೆಲ್ತ್ ಇಶ್ಯೂಸ್ ಬರಬಹುದು, ಮತ್ತು ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಏನಾದರೂ ಒಂದು ಅಪವಾದಗಳು ಬರ್ಬೋದು, ಮತ್ತು ಹೆಚ್ಚಿನ ಪ್ರಾಬ್ಲಮ್ಸನ್ನು ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ಈ ನೆಗೆಟಿವ್ ಇದ್ದಾಗ. ಪಾಸಿಟಿವ್ ಇದ್ದಾಗ ಎಲ್ಲ ನಿಮಗೆ ಒಳ್ಳೆ ರೀತಿಯ ಆರೋಗ್ಯ ಆಗಿರ್ಬೋದು, ಗೌರವ, ಕೀರ್ತಿ, ನಿಮಗೆ ಒಂದು ಸ್ಟ್ರಾಂಗ್ ಮೆಂಟಾಲಿಟಿ ಎಲ್ಲನೂ ಚೆನ್ನಾಗಿರುತ್ತೆ. ನೆಗೆಟಿವ್ ಇದ್ದಾಗ ಅದ್ರ ಆಪೋಸಿಟ್ ಆಗಿ ನಿಮಗೆ ಪ್ರಭಾವವನ್ನು ಬೀರತ್ತೆ. ಇನ್ನು ಎರಡನೇ ಮನೆಯ ಅಧಿಪತಿ ದಶೆ ನಡೆಯುವಾಗ, ಉದಾಹರಣೆಗೆ ಇಲ್ಲೇ ಇದೆ ನೋಡಿ, ಎರಡನೇ ಮನೆ ವೃಷಭ ಇದೆ. ಸೊ ವೃಷಭದ ಅಧಿಪತಿ ಶುಕ್ರಗ್ರಹ. ಈ ಶುಕ್ರ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ ಶುಕ್ರ ದಶೆ ಬಂದಾಗ ನಿಮಗೆ ಧನ ಆಭರಣ ಜಾಸ್ತಿ ಆಗ್ತಾ ಹೋಗುತ್ತೆ. ಧನಾಕರ್ಷಣೆಯಲ್ಲಿ ಎಲ್ಲ ಕಡೆಯಿಂದ ನಿಮಗೆ ಒಂದು ಹಣದ ಹರಿದು ಬರೋದು, ಮತ್ತು ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಆರೋಗ್ಯವಾಗಿ ಇರ್ತಾರೆ. ಆಮೇಲೆ ಮದುವೆ ಆಗದೇ ಇರೋವ್ರಿಗೆ ವಿವಾಹ ಯೋಗನೂ ಸಹ ಬರ್ ಬರೋಂಥ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಶುಕ್ರ ನಿಮ್ಮ ಜಾತಕದಲ್ಲಿ ಬಲಹೀನ ಆಗಿದ್ದರೆ ಇದಕ್ಕೆ ಅಪೋಸಿಟ್ ಆಗುತ್ತೆ, ನಿಮಗೆ ಹಣದ ನಷ್ಟ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಕುಟುಂಬದಲ್ಲಿ ಸಾಕಷ್ಟು ಮನಸ್ತಾಪಗಳು ಬರಬಹುದು.
ಆಮೇಲೆ ಬರಬಹುದು. ಆಕಸ್ಮಿಕ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ಸ್ ಎಲ್ಲ ನಡೀತಾ ಹೋಗುತ್ತೆ. ಮತ್ತು ಹೆಲ್ತ್ ಇಶ್ಯೂಸು ಸಹ ನಿಮಗೆ ಇಲ್ಲಿ ಬರಬಹುದು. ನೆಕ್ಸ್ಟು ಮೂರನೇ ಅಧಿಪತಿ ದಶೆ ನಡೀತಾ ಇದ್ದರೆ, ಮೂರನೇ ಅಧಿಪತಿ ಇಲ್ಲಿ ಮಿಥುನ ರಾಶಿ, ಬುಧ ಗ್ರಹ ಇದರ ಅಧಿಪತಿಯಾಗಿದ್ದು, ಬುಧ ಗ್ರಹ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಇದ್ದಾಗ ಬುಧ ದಶೆಯಲ್ಲಿ ನಿಮಗೆ ನಿಮ್ಮ ಸೋದರ ವರ್ಗದವರ ಅಭಿವೃದ್ಧಿ ಆಗುತ್ತೆ. ನೀವೇನಾದರೂ ಪ್ರಯಾಣ ಮಾಡ್ತಾಯಿದ್ರೆ ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ಮತ್ತು ಹೆಚ್ಚೆಚ್ಚು ಸಂತೋಷದ ಸನ್ನಿವೇಶಗಳು ನಿಮ್ಮ ಲೈಫಲ್ಲಿ ಬರ್ತಾ ಹೋಗುತ್ತೆ. ಮತ್ತು ಹೆಚ್ಚು ಒಂದು ಸಾಹಸ ಶೌರ್ಯಗಳನ್ನು ಪ್ರದರ್ಶಿಸುವಂತಹ ಒಂದು ಕೆಲಸಗಳನ್ನು ಮಾಡಿ ನಿಮಗೆ ಅದರಲ್ಲಿ ಗೌರವ ಪ್ರಶಸ್ತಿಗಳು ನಿಮಗೆ ಲಭಿಸ್ತಾ ಹೋಗುತ್ತೆ. ಒಂದು ವೇಳೆ ಈ ಒಂದು ಬುಧ ಗ್ರಹ ನಿಮ್ಮ ಜಾತಕದಲ್ಲಿ ಬಲಹೀನ ಆಗಿದ್ದರೆ, ನೀವು ಇನ್ ಕೇಸ್ ಪ್ರಯಾಣ ಮಾಡುವಾಗ ಅಪಾಯ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸಿಂದ ತೊಂದರೆ ಆಗಬಹುದು, ಮತ್ತು ಭಯ ಹೆಚ್ಚಾಗೋಂಥದ್ದಿರುತ್ತೆ. ಮತ್ತು ನಿಮ್ಮ ಸೋದರ ವರ್ಗದವರಿಗೆ ಕಷ್ಟಗಳು ಹೆಚ್ಚಾಗಿ ಹೆಚ್ಚಾಗಬಹುದು. ನೆಕ್ಸ್ಟ್ ನಾಲ್ಕನೇ ಮನೆಯ ಒಂದು ದಶೆ ನಡೆಯುವಾಗ, ನಾಲ್ಕನೇ ಮನೆ ಕಟಕ ರಾಶಿಯಾಗಿದೆ. ಇದರ ಅಧಿಪತಿ ಚಂದ್ರ. ನಿಮ್ಮ ಜಾತಕದಲ್ಲಿ ಚಂದ್ರ ಚೆನ್ನಾಗಿದ್ದರೆ, ಸ್ಟ್ರಾಂಗ್ ಇದ್ದರೆ, ಆ ಚಂದ್ರ ದಶೆ ಬಂದಾಗ ನೀವು ವಾಹನಗಳನ್ನು ಹೆಚ್ಚಾಗಿ ಖರೀದಿ ಮಾಡ್ಬೋದು, ಮನೆಗಳ ನಿರ್ಮಾಣವನ್ನು ಮಾಡ್ಕೊತೀರಾ, ಮತ್ತು ಹೈಯರ್ ಎಜುಕೇಷನ್ನಲ್ಲಿ ಚೆನ್ನಾಗಿರುತ್ತೆ. ಇನ್ನು ಹಲವಾರು ರೀತಿಯ ಒಂದು ಅನುಕೂಲಕರ ಘಟನೆಗಳು ನಿಮ್ಮ ಲೈಫಲ್ಲಿ ನಡೀತಾ ಹೋಗುತ್ತೆ. ಇನ್ ಕೇಸ್ ಚಂದ್ರಗ್ರಹ ಬಲಹೀನ ಆಗಿದ್ದರೆ ನಿಮಗೆ ಯಂತ್ರೋಪಕರಣಗಳಿಂದ ಮತ್ತು ವೆಹಿಕಲ್ಸಿಂದ ಆಕ್ಸಿಡೆಂಟ್ ಆಗೋಂತಹ ಚಾನ್ಸಸ್ ಇರುತ್ತೆ. ಭೂ ವ್ಯವಹಾರ ಮತ್ತು ಕಾನೂನುಗಳಲ್ಲಿ ಒಂದು ಪ್ರಾಬ್ಲಮ್ಸ್ಗೆ ಸಿಲ್ ಸಿಕ್ಕಾಕ್ಕೊಳ್ತೀರಾ, ಸ್ವಲ್ಪ ಕಷ್ಟಕರ ಆಗಿರುತ್ತೆ ಇನ್ನು ಚಂದ್ರ ಗ್ರಹ ನಿಮ್ಮ ಜಾತಕದಲ್ಲಿ ಬಲಹೀನ ಆಗಿದ್ದಾಗ. ಸೊ ಚ ಸ್ಟ್ರಾಂಗ್ ಇದ್ದಾಗ ಪಾಸಿಟಿವ್ ಆಗುತ್ತೆ, ಬಲಹೀನ ಆಗಿದ್ದು ವೀಕ್ ಆಗಿದ್ದಾಗ ನೆಗೆಟಿವ್ ಇಂಪ್ಯಾಕ್ಟು ಆಗಬಹುದು. ನೆಕ್ಸ್ಟ್ ಐದನೇ ಮನೆ ಸಿಂಹರಾಶಿಯಾಗಿದೆ. ಇದರ ಅಧಿಪತಿ ರವಿಗ್ರಹ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಐದನೇ ಮನೆ ಸ್ಟ್ರಾಂಗ್ ಇದ್ದಾಗ ರವಿ ದಶೆ ಬಂದಾಗ ಇಲ್ಲಿ ಸಂತಾನ ಪ್ರಾಪ್ತಿಯಾಗತ್ತೆ. ಅಂದರೆ ಮಕ್ಕಳಿಲ್ದಿರೋರಿಗೆ ಮಕ್ಕಳಾಗಬಹುದು, ಮತ್ತು ಮಕ್ಕಳ ಯೋಗಕ್ಷೇಮ ಇದ್ದವ್ರಿಗೆ ಅವರ ಯೋಗಕ್ಷೇಮ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಂದ ನೀವು ಸಹಾಯವನ್ನು ಪಡಿತೀರಾ, ಉನ್ನತ ಶಿಕ್ಷಣದಲ್ಲಿ ಪ್ರಗತಿಯಾಗತ್ತೆ, ಯಂತ್ರ ಮಂತ್ರಗಳಲ್ಲಿ ನಿಮಗೆ ಆಸಕ್ತಿ ಉಂಟಾಗತ್ತೆ, ಮತ್ತು ಹೆಚ್ಚಾಗಿ ನಿಮ್ಮ ಲೈಫಲ್ಲಿ ಶುಭ ಕಾರ್ಯಗಳು ನಡೀತಾ ಹೋಗುತ್ತೆ. ಒಂದು ವೇಳೆ ಪಂಚಮಾಧಿಪತಿ ನಿಮ್ಮ ಒಂದು ಜಾತಕದಲ್ಲಿ ಬಲಹೀನ ಆಗಿದ್ದರೆ ಈ ಎಲ್ಲ ವಿಚಾರಗಳಲ್ಲಿ ರಿವರ್ಸ್ ನೆಗೆಟಿವ್ ಫಲಗಳು ಉಂಟಾಗತ್ತೆ. ಅಂದರೆ ಮಕ್ಕಳಾಗದಿರೋರಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ಬೋದು, ಮಕ್ಕಳಿಗೆ ಆರೋಗ್ಯದಲ್ಲಿ ಇಶ್ಯೂಸ್ ಬರ್ಬೋದು, ಈ ರೀತಿ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗತ್ತೆ.
ಆರನೇ ಮನೆಯ ಅಧಿಪತಿಯ ದಶೆ ನಡೆಯುವಾಗ ಇಲ್ಲಿ ಆರನೇ ಮನೆ ಕನ್ಯಾ ರಾಶಿ, ಬುಧ ಗ್ರಹ ಬರ್ತಾರೆ ಅಧಿಪತಿ. ಸೊ ಬುಧ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಇದ್ದು ಬುಧ ದಶೆ ಬಂದರೆ ನಿಮಗೆ ಆರೋಗ್ಯ ವೃದ್ಧಿ ಆಗತ್ತೆ, ಶತ್ರುಗಳ ನಾಶ ಆಗತ್ತೆ, ಶತ್ರುಗಳಿಗೇ ಪ್ರಾಬ್ಲಮ್ಸ್ ಬರುತ್ತೆ. ಕೋರ್ಟು ಕಚೇರಿಗಳಲ್ಲಿ ನಿಮ್ದು ಏನಾದರೂ ಇಶ್ಯೂಸ್ ಇದ್ದರೆ ಅದು ನಿಮ್ಮ ಕಡೆಗೇ ಜಯ ಸಿಗತ್ತೆ. ನೀವೇನಾದರೂ ಸಾಲಗಳು ಸಾಲಗಳಿದ್ದರೆ ನಿಮಗೆ ಸಾಲಗಳು ಸಹ ತೀರುತ್ತೆ. ಇನ್ ಕೇಸ್ ಬುಧ ಗ್ರಹ ನಿಮ್ಮ ಜಾತಕದಲ್ಲಿ ವೀಕ್ ಆಗಿದ್ದರೆ, ಬಲಹೀನ ಆಗಿದ್ದರೆ ಇದಕ್ಕೆಲ್ಲ ರಿವರ್ಸ್ ನೆಗೆಟಿವ್ ಫಲಗಳು ಬರುತ್ತೆ. ಅಂದರೆ ನಿಮ್ಮ ಶತ್ರುಗಳಿಂದ ನಿಮಗೇ ತೊಂದರೆ ಆಗ್ಬೋದು, ಕೋರ್ಟ್ ಕಚೇರಿಗಳಲ್ಲಿ ನಿಮಗೆ ಜಯ ಸಿಗದೇ ಇರಬಹುದು. ಈ ರೀತಿಯ ಪ್ರಾಬ್ಲಮ್ಸು ಸೊ ಆರನೇ ಮನೆ ಅಧಿಪತಿಯ ದಶೆ ನಡೆಯುವಾಗ ಬರುತ್ತೆ. ನೆಕ್ಸ್ಟು ಏಳನೇ ಮನೆ ಅಧಿಪತಿಯ ದಶೆ ನಡೆಯುವಾಗ ಇಲ್ಲಿ ತುಲಾರಾಶಿ ಇದೆ. ಏಳನೇ ಮನೆ ಅಧಿಪತಿ ಶುಕ್ರಗ್ರಹ. ಶುಕ್ರಗ್ರಹ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದು ಶುಕ್ರದಶೆ ಬಂದಾಗ ವಿವಾಹ ಯೋಗ ಬರುತ್ತೆ. ವಿವ ಶುಕ್ರನನ್ನು ವಿವಾಹಕಾರಕ ಅಂತಲೂ ಕನ್ಸಿಡರ್ ಮಾಡೋದ್ರಿಂದ ವಿವಾಹ ಯೋಗ ಬರಬಹುದು. ಮತ್ತು ಪಾಲುದಾರಿಕೆ ಆಗತ್ತೆ. ಏನಾದರೂ ನೀವು ಬ್ರದರ್ಸ್ ಇದ್ದಾಗ ನಿಮ್ಮ ಆಸ್ತಿಗಳಲ್ಲಿ ಭಾಗ ಮಾಡ್ಕೊಳ್ಳೋ ಅಂತಹ ಒಂದು ಚಾನ್ಸಸ್ ಬರಬಹುದು. ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪು ಚೆನ್ನಾಗಿರುತ್ತೆ. ಒಂದು ವೇಳೆ ಶುಕ್ರಗ್ರಹ ವೀಕ್ ಆಗಿದ್ದರೆ ವಿವಾಹ ಮತ್ತು ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬರೋದಿಲ್ಲ. ಹೀಗೆ ವಿವಾಹ ಮೊದಲಾದ ವಿಚಾರಗಳಲ್ಲಿ ಪ್ರತಿಕೂಲ ಫಲಗಳು ಉಂಟಾಗತ್ತೆ. ಇನ್ನು ಎಂಟನೇ ಅಧಿಪತಿಯ ದಶೆ ನಡೆಯುವಾಗ ಇಲ್ಲಿ ಎಂಟನೇ ಅಧಿಪತಿ ವೃಶ್ಚಿಕ ರಾಶಿ ಇದೆ, ಕುಜಗ್ರಹ ಇದರ ಅಧಿಪತಿಯಾಗಿರ್ತಾರೆ. ಕುಜಗ್ರಹ ಚೆನ್ನಾಗಿದ್ದಾಗ ನಿಮಗೆ ದೀರ್ಘಕಾಲ ಎಂಟನೇ ಮನೆಯ ಅಧಿಪತಿಯ ದಶೆ ನಡೀತಾ ಇದ್ದರೆ ದೀರ್ಘಕಾಲದಿಂದ ಬಳಲ್ತಾ ಇರ್ತಕ್ಕಂತಹ ಕಾಯಿಲೆಗಳು ನಿಮಗೆ ವಾಸಿಯಾಗತ್ತೆ, ಆಯುಷ್ಯ ವೃದ್ಧಿಯಾಗತ್ತೆ. ಒಂದು ವೇಳೆ ಎಂಟನೇ ಅಧಿಪತಿ ವೀಕ್ ಆಗಿದ್ದಾಗ ನಿಮಗೆ ಅಶುಭ ಫಲಗಳು ಈ ಒಂದು ದಶೆಯಲ್ಲಿ ನಿಮಗೆ ಉಂಟಾಗತ್ತೆ. ನೆಕ್ಸ್ಟ್ ಒಂಬತ್ತನೇ ಗ್ರಹ ಮನೆಯ ಅಧಿಪತಿಯ ದಶೆ ನಡೆಯುವಾಗ ನಿಮಗೆ ಒಂಬತ್ತನೇ ಮನೆ ಧನಸ್ಸು ರಾಶಿ ಇದೆ, ಇಲ್ಲಿ ಗುರುಗ್ರಹ ಅಧಿಪತಿ ಆಗ್ತಾರೆ. ಸೊ ಈ ಒಂದು ಒಂಬತ್ತನೇ ಮನೆ ಅಧಿಪತಿಯ ದಶೆ ಬಂದಾಗ ವಿದ್ಯೆ, ಉದ್ಯೋಗ, ಹಣ, ವ್ಯಾಪಾರ ಮತ್ತು ಧರ್ಮ ಕಾರ್ಯಗಳಲ್ಲಿ ಹೆಚ್ಚೆಚ್ಚು ಇನ್ವಾಲ್ವ್ ಆಗ್ತೀರಾ. ಈ ಈ ಥರ ಒಂದು ಶುಭ ಫಲಗಳು ನಿಮಗೆ ಬರುತ್ತೆ. ಒಂದು ವೇಳೆ ಒಂಬತ್ತನೇ ಅಧಿಪತಿ ವೀಕ್ ಆಗಿದ್ದಾಗ ವಿದ್ ಎಜುಕೇಷನ್ನು ಡೌನ್ ಆಗ್ತಾ ಬರುತ್ತೆ, ಹಣ ಮತ್ತು ವ್ಯಾಪಾರಗಳಲ್ಲಿ ನಿಮಗೆ ಫೇಲ್ಯೂರ್ ಆಗುತ್ತೆ. ಧರ್ಮ ಕಾರ್ಯಗಳಲ್ಲಿ ನೀವು ಭಾಗಿಯಾಗಬೇಕು ಅಂದ್ರೂ ಸಹ ನಿಮಗೆ ಅವಕಾಶಗಳು ಸಿಗದೆ ಹೋಗಬಹುದು. ಈ ಮತ್ತು ತನ್ ತಂದೆ ಸಮಾನರಾದಂತಹ ವಿಚಾರಗಳಲ್ಲಿ ಅವ್ರ ಕಡೆಯಿಂದ ನಿಮಗೆ ಪ್ರಾಬ್ಲಮ್ಸು ಬರಬಹುದು. ಈ ರೀತಿ ಒಂಬತ್ತನೇ ಅಧಿಪತಿ ನಿಮಗೆ ವೀಕ್ ಆಗಿದ್ದಾಗ ಈ ರೀತಿ ನೆಗೆಟಿವ್ ಆಗುತ್ತೆ. ಸ್ಟ್ರಾಂಗ್ ಆಗಿದ್ದಾಗ ವಿದ್ಯೆ, ಹಣ, ವ್ಯಾಪಾರ, ಧರ್ಮ ಕಾರ್ಯ, ಉದ್ಯೋಗ ಎಲ್ಲದರಲ್ಲೂ ಸಹ ಒಂದು ಪಾಸಿಟಿವ್ ರಿಸಲ್ಟು ಬರುತ್ತೆ. ಹತ್ತನೇ ಮನೆಯ ಅಧಿಪತಿಯ ದಶೆ ನಡೆಯುವಾಗ ಹತ್ತನೇ ಮನೆ ಬಂದ್ಬಿಟ್ಟು ಇಲ್ಲಿ ಮಕರ ರಾಶಿ ಇದೆ. ಮಕರದ ಅಧಿಪತಿ ಶನೇಶ್ವರ. ಹತ್ತನೇ ಮನೆಯನ್ನು ಉದ್ಯೋಗಕ್ಕಾಗಿಯೂ ಸಹ ನೋಡೋದ್ರಿಂದ ಇಲ್ಲಿ ನಿಮಗೆ ಹತ್ತನೇ ಮನೆಯ ದಶೆ ಬಂದಾಗ ಒಳ್ಳೆಯ ಉದ್ಯೋಗ ನಿಮಗೆ ಸಿಗುತ್ತೆ. ವ್ಯಾಪಾರದಲ್ಲಿ ಹೆಚ್ಚೆಚ್ಚು ಪ್ರಗತಿ ಆಗ್ತಾ ಹೋಗ್ತೀರಾ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಉತ್ತಮ ಅಧಿಕಾರ ಪ್ರಾಪ್ತಿಯಾಗತ್ತೆ. ಹೈಯರ್ ಪೊಸಿಷನ್ಗೆ ಹೋಗ್ತೀರಾ. ನೀವು ಮಾಡೋ ಕೆಲಸದಲ್ಲಿ ನಿಮಗೆ ಹೆಚ್ಚು ಗೌರವ ಪ್ರಶಸ್ತಿಗಳೆಲ್ಲ ಸಿಗ್ತಾ ಹೋಗುತ್ತೆ. ಏನೇ ಕೆಲಸ ಮಾಡಿದ್ರೂ ನಿಮಗೆ ಅದರಲ್ಲಿ ಫುಲ್ಲು ಕಂಪ್ಲೀಟ್ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಹೀಗೆ ಒಂದು ಉದ್ಯೋಗ ಸ್ಥಳದಲ್ಲಿ ಶುಭ ಫಲಗಳು ಸಿಗ್ತಾ ಹೋಗುತ್ತೆ ಹತ್ತನೇ ಮನೆ ಅಧಿಪತಿ ಸ್ಟ್ರಾಂಗ್ ಇದ್ದಾಗ. ವೀಕ್ ಆಗಿದ್ದ ವೀಕ್ ಆಗಿದ್ದರೆ ಈ ಒಂದು ಹತ್ತನೇ ಮನೆ ಅಧಿಪತಿ ದಶೆ ಬಂದಾಗ ಜಾಬ್ನ ಕಳ್ಕೊಳ್ಳೋ ಅಂತಹ ಚಾನ್ಸಸ್ ಬರುತ್ತೆ. ವ್ಯಾಪಾರದಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗಬಹುದು. ಆಮೇಲೆ ಹೋದ ಕಡೆ ಎಲ್ಲ ಸ್ವಲ್ಪ ಅವಮಾನಗಳು ಆಗುವಂತಹ ಇನ್ಸಿಡೆಂಟ್ಸು ನಿಮಗೆ ನಡೆಯುತ್ತೆ ಹತ್ತನೇ ಮನೆ ಅಧಿಪತಿ ವೀಕ್ ಆಗಿದ್ದಾಗ. ನೆಕ್ಸ್ಟು ಹನ್ನೊಂದನೇ ಅಧಿಪತಿಯ ದಶೆ ಬಂದಾಗ ನಿಮಗೆ ಹನ್ನೊಂದನೇ ಮನೆ ಅಧಿಪತಿನೂ ಸಹ ಶನೇಶ್ವರ ಆಗ್ತಾರೆ. ಸೊ ಇಲ್ಲಿ ನೀವು ಶನೇಶ್ವರ ಇರ್ತಕ್ಕಂತಹ ಮನೆ ಮತ್ತು ದೃಷ್ಟಿ ಎಲ್ಲನೂ ಗಮನಿಸಿ ನೀವು ನೋಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಹನ್ನೊಂದನೇ ಮನೆ ನಿಮಗೆ ಚೆನ್ನಾಗಿದ್ದರೆ ಎಲ್ಲ ವಿಧದಲ್ಲೂ ನಿಮಗೆ ಲಾಭ ಪ್ರಾಪ್ತಿಯಾಗತ್ತೆ. ನೀವು ಎಲ್ಲಿ ಏನ ಏನು ಕೆಲಸನ ಸ್ಟಾರ್ಟ್ ಮಾಡಿದ್ರೂ ಅದರಲ್ಲಿ ನೀವು ಬರೀ ಪ್ರಾಫಿಟ್ನೇ ನೋಡ್ತಾ ಹೋಗ್ತೀರಾ. ಒಂದು ವೇಳೆ ಹನ್ನೊಂದು ಹನ್ನೊಂದನೇ ಮನೆ ವೀಕ್ ಆಗಿದ್ದರೆ ನೀವು ಮಾಡೋ ಎಲ್ಲ ಕೆಲಸದಲ್ಲೂ ಲಾಸ್ ಆಗ್ತಾ ಹೋಗುತ್ತೆ. ಅಲ್ಲಿ ನಿಮಗೆ ಪ್ರಾಫಿಟ್ ಅನ್ನೋದು ಏನೂ ಸಿಗೋದಿಲ್ಲ. ಸೊ ಹಂಗಾಗಿ ನೀವು ಈ ದಶೆ ಬಗ್ಗೆ ತಿಳ್ಕೊಂಡಿದ್ದಾಗ ಯಾವ ಟೈಮಲ್ಲಿ ನೀವು ಏನಾದರೂ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಸಕ್ಸಸ್ ಸಿಗುತ್ತೆ ಅನ್ನೋದನ್ನು ನೀವು ನೋಡಿಕೊಂಡು ಆ ಟೈಮಲ್ಲಿ ಮಾಡಿ ಹೆಚ್ಚಿನ ಲಾಭವನ್ನು ಸಹ ಪಡ್ಕೊಳ್ಳೋದಕ್ಕೆ ಈ ಒಂದು dasha bhukti ನಿಮಗೆ ಸಹಾಯ ಆಗತ್ತೆ. ನೆಕ್ಸ್ಟ್ ಹನ್ನೆರಡನೇ ಮನೆ ಅಧಿಪತಿಯ ದಶೆ ಬಂದರೆ ಇಲ್ಲಿ ಹನ್ನೆರಡನೇ ಮನೆ ಮೀನರಾಶಿ ಇದೆ. ನಾನಿಲ್ಲಿ ಉದಾಹರಣೆಗೆ ಹೇಳ್ತಾ ಇರೋದು, ನಿಮ್ಮ ಜಾತಕದಲ್ಲಿ ನೀವು ಲಗ್ನ ಯಾವುದಿರುತ್ತೆ ಅದರಿಂದ ಒಂದನೇ ಮನೆ ಎರಡನೇ ಮನೆ ಈ ಥರ ನೋಡ್ಕೊಳ್ತಾ ಹೋಗಬಹುದು. ಸೊ ಇಲ್ಲಿ ಹನ್ನೆರಡನೇ ಮನೆ ದಶೆ ಬಂದರೆ ಹನ್ನೆರಡನೇ ಮನೆ ನಿಮಗೆ ಒಂದು ಶುಭ ಸ್ಥಾನದಲ್ಲಿ ಇದ್ದಾಗ ನಷ್ಟಗಳಾಗೋದಿಲ್ಲ. ನಿಮಗೆ ಶತ್ರುಗಳಂತ ಏನಾದರೂ ಇದ್ದರೆ ಅವರು ದೂರ ಸರಿತಾರೆ. ಸೊ ನಷ್ಟ ಆಗತ್ತಪ್ಪತ್ತೆ, ಶತ್ರುಗಳು ದೂರ ಆಗ್ತಾರೆ ಹನ್ನೆರಡನೇ ಅಧಿಪತಿ ಬಲಾಢ್ಯನಾಗಿದ್ದರೆ, ಸ್ಟ್ರಾಂಗ್ ಇದ್ದಾಗ. ಒಂದು ವೇಳೆ ಬ ವೀಕ್ ಆಗಿದ್ದರೆ, ಹನ್ನೆರಡನೇ ಅಧಿಪತಿ ವೀಕ್ ಆಗಿದ್ದಾಗ ನಿಮಗೆ ಅತಿ ಹೆಚ್ಚಿನ ನಷ್ಟವನ್ನು ಅನುಭವಿಸ್ತೀರಾ. ಶತ್ರುಗಳಿಂದ ನಿಮಗೆ ಪ್ರಾಬ್ಲಮ್ಸ್ ಬರುತ್ತೆ, ಅನಾರೋಗ್ಯ ಉಂಟಾಗತ್ತೆ, ಹೆಲ್ತ್ ಇಶ್ಯೂಸ್ ಬರುತ್ತೆ, ಅಕಾಲ ಮರಣ ಕಂಟಕ ಸಹ ಬರೋ ಅಂಥ ಚಾನ್ಸಸ್ ಇರುತ್ತೆ. ಈ ಒಂದು ದಶಾಭುಕ್ತಿಯ ಬಗ್ಗೆ ನೀವೇನಾದರೂ ತಿಳ್ಕೊಂಡಿದ್ರೆ ಇದ್ರ ಬಗ್ಗೆ ತಿಳ್ಕೊಂಡಿದ್ದಾಗ ನೀವು ಪರಿಹಾರಗಳನ್ನು ಮಾಡಿಕೊಂಡು ಆಗ್ತಕ್ಕಂತಹ ನಷ್ಟ, ಹೆಲ್ತ್ ಇಶ್ಯೂಸು, ಎನಿಮೀಸ್ಗಳಿಂದ ಪ್ರಾಬ್ಲಮ್ಸು ಇವೆಲ್ಲವಕ್ಕೂ ಪರಿಹಾರವನ್ನು ತಿಳಿದುಕೊಂಡು ನೀವೇ ಪರಿಹಾರವನ್ನು ಮಾಡಿಕೊಂಡು ನಷ್ಟಗಳಿಂದ ಮುಕ್ತಿಯನ್ನು ಕಾಣಬಹುದು. ಇದಿಷ್ಟಾಗಿತ್ತು dasha varsha ಮತ್ತು ರಾಶ್ಯಾಧಿಪತಿಗಳ deshe ಬಂದಾಗ ಯಾವ ರೀತಿ ಫಲಗಳು ಉಂಟಾಗ್ತವೆ ಅಂತ ತಿಳಿದುಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.